ಒಂದು ಅತ್ಯಂತ ಪ್ರಮುಖವಾದ ತೀರ್ಪನ್ನು ಕೊಟ್ಟಿದೆ. ಏನು ಅಂತಂದರೆ, ಕರ್ನಾಟಕದ ಅತಿ ಹೆಚ್ಚು ರಂಜನೀಯ ಸುದ್ದಿ ಮತ್ತು ಅತಿ ಹೆಚ್ಚು ಜನರ ಗಮನ ಸೆಳೆದಂತಹ ಮತ್ತು ಜನರು ಬಾಯಿಗೆ ಬಂದ ಕರ್ನಾಟಕದ ರಾಜಕಾರಣಿಗಳನ್ನ, ಅದರಲ್ಲೂ ಕಾಂಗ್ರೆಸ್ ಪಕ್ಷದ ರಾಜಕಾರಣಿಗಳನ್ನ ಬಾಯಿಗೆ ಬಂದಂತೆ ಬೈತಾ ಇದ್ದಂತಹ, ಅದರಲ್ಲೂ ನಾನು ನಮ್ಮ ಚಾನಲ್ ಅವ್ರಿಗೆ ಕಚ್ಚೆ ಹರುಕರು ಅಂತ ಬೈದಿದ್ದಂತಹ ಪ್ರಕರಣ ಏನು ಅಂತಂದರೆ, ಅದು ಮುಖ್ಯವಾಗಿ ಹನಿ ಟ್ರ್ಯಾಪ್ ಕೇಸ್. ಅಂದರೆ ಕನ್ನಡದ ಇದನ್ನು ಎಲ್ಲರೂ ಭಾಳ ರಂಜನೀಯವಾಗಿ ಹೇಳ್ತಾರೆ, ಮಧು ಮಧು ಬಲೆ ಅಂಥೇಳಿ. ಅದು ಹನಿ ಟ್ರ್ಯಾಪ್ ಅಂದರೆ ಚೆನ್ನಾಗಿದೆ ಮಧು ಬಲೆ ಅನ್ನೋಕ್ಕಿಂತ. ಈ ಟ್ರ್ಯಾಪ್ ಇದೆಯಲ್ಲ, ಅಂದರೆ ಇಲಿ ಬೋನು, ಇಲಿ ಬೋನ್ ಥರ ಹಾಗೆ ಈ ಹುಡುಗಿಯರನ್ನ ಇಟ್ಕೊಂಡು ಬೋನ್ ಹಾಕಿ ಹಿಡಿತಕ್ಕಂಥದ್ದು. ಈ ಸೌಂದರ್ಯ ಬೋನ್ ಇದೆಯಲ್ಲ, ಈ ಸೌಂದರ್ಯ ಬೋನಲ್ಲಿ ಮಧುಬಲೆ ಅನ್ನೋಕ್ಕಿಂತ ಸೌಂದರ್ಯ ಬೋನು ಅಂತ ಕರಿಬೋದು ಇದನ್ನು. ಈ ಸೌಂದರ್ಯ ಬೋನ್ ಸಂಬಂಧಪಟ್ಟಂಗೆ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂದರೆ, this is one political nonsense, political nonsense, don't waste our time ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಏನು ಸುಪ್ರೀಂ ಕೋರ್ಟ್ಗೆ ಕರ್ನಾಟಕ ಹನಿ ಟ್ರಾಪ್ ಕೇಸ್ PIL ಅನ್ನು ಏನು ಹಾಕಿದ್ರು, CBI ತನಿಖೆ ಮಾಡಬೇಕು ಅಂತೇಳಿ. ಇದಕ್ಕೆ ಸ್ವತಃ ಕರ್ನಾಟಕದ ಬಿಜೆಪಿಯ ನಾಯಕರು ಇದನ್ನ ಕೇಳ್ತಾ ಇದ್ರು. ಬಿಜೆಪಿ ನಾಯಕರುಗಳೇ, ವಿರೋಧ ಪಕ್ಷ ನಾಯಕ ಆರ್ ಅಶೋಕ್ ಅವರೇ, ಎಲ್ಲಿದ್ದೀರಾ ಕೇಳಿಸ್ಕೊಳ್ಳಿ. ಇದನ್ನ ಹೇಳ್ತಾ ಇದೆ ಸುಪ್ರೀಂ ಕೋರ್ಟ್ political nonsense ಅಂತ ಹೇಳಿ. political nonsense ತಗೊಂಡು ಸುಪ್ರೀಂ ಕೋರ್ಟ್ ಬರಬೇಡಿ ಅಂತ ಹೇಳ್ತಾರೆ. CBI ತನಿಖೆ ಬೇಕಾ, ಏನು ನಿಮಗೆ ಮಾನ ಮರ್ಯಾದಿಲ್ಲ ಅಂತ ಕೇಳಿದೆ. ಆರ್ ಅಶೋಕ್, ಆರ್ ಅಶೋಕ್, ಆರ್ ಅಶೋಕ್, ವಿಜಯೇಂದ್ರ, ಕುಮಾರಸ್ವಾಮಿ, ಎಲ್ಲರಿಗೂ, ನಿಮ್ಮೆಲ್ಲರೂ ಕೇಳಿಸ್ಕೊಳ್ಳಿ. ಕರ್ನಾಟಕದ ಹನಿ ಟ್ರ್ಯಾಪ್ ಕೇಸನ್ನ political nonsense ಅಂತ ಹೇಳ್ತಾ ಇದೆ. ಯಾಕೆ ಹೇಳ್ತಾ ಇದೆ ಅಂತಂದ್ರೆ, ಏನು ಮಾರ್ಚ್ 26ನೇ ತಾರೀಕು ಇವತ್ತು ಸುಪ್ರೀಂ ಕೋರ್ಟ್ ಏನು entertain PIL seeking independent probe by CBI or SIT into alleged honey trapping of ಅಲ್ಲಿ legislators, public servants and judges in Karnataka. ಏನು ಜಡ್ಜ್ಗಳು, ಲೆಜಿಸ್ಲೇಟರ್ಸು, ಮಿನಿಸ್ಟರ್ಸು ಇದರಲ್ಲಿ ಏನು ಟ್ರ್ಯಾಪ್ ಆಗಿದ್ದಾರೆ ಅಂತ ಹೇಳಿ ಆರೋಪ ಕೇಳಿ ಬರ್ತಾ ಇದೆ. ಇದನ್ನ ತನಿಖೆ ಮಾಡಿ, ಇಂಡಿಪೆಂಡೆಂಟ್ ತನಿಖೆ ಮಾಡಿ, CBIಯಿಂದ ಮಾಡಿಸಿ ಅಂತ ಕೇಳಿದರು. ಅದಕ್ಕೆ ಅದೇ ಭಾಳ ಚೆನ್ನಾಗಿದೆ ಹೇಳಿದೆ ಕೋರ್ಟು. ಅದನ್ನು ಕೇಳಿ ಜಸ್ಟಿಸ್ ವಿಕ್ರಮ್ನಾಥ್ ಅಂಡ್ ಸಂಜಯ್ ಕರೋಲ್ ಮತ್ತು ಸಂದೀಪ್ ಮೆಹ್ತಾ, ಈ ಮೂರು ಜನರ ಒಂದು ಪೀಠ ಇದು. ಪೀಠದಲ್ಲಿ ಇದನ್ನು political nonsense ಅಂತ ಹೇಳಿ ಈ ಅರ್ಜಿಯನ್ನು ವಜಾ ಮಾಡಿದೆ. ಏನು ಹೇಳ್ತೆ ಕೇಳುತ್ತೆ ಆ ಅರ್ಜಿದಾರ ಯಾರು? ಅರ್ಜಿದಾರ ಏನು ಅರ್ಜಿಯನ್ನು ಹಾಕೊಂಡ್ರೆ ಅವ್ರಿಗೆ, you are a resident of Jharkhand, you are a resident of Jharkhand, why are you bothering about what is happening in the Karnataka, in that state? They are competent enough to take care of this. ಅವ್ರ ರಾಜ್ಯದ ಅವ್ರು ಗಮನಿಸ್ಕೋತಾರೆ, ನೀನು ಯಾಕೆ ತಲೆ ಹಾಕ್ತೀಯಾ? Justice Nath told Advocate Barun Sinha, who was representing the petitioner.
Advocate said allegations surrounding the honey trap case were serious and a judicial inquiry required. The bench said, "Why should you fall into honey trap?" ಯಾಕೆ ನೀವು ಹನಿ ಟ್ರ್ಯಾಪ್, ನಾನು ಹೇಳಿದ್ನೇ ಹೇಳ್ತಾ ಇದೆ ಕೋರ್ಟು, ಯಾಕೆ ಹನಿ ಟ್ರ್ಯಾಪ್ ಬೀಳ್ತೀರಾ? If you fall into honey trap, they will inviting you, they will inviting trouble for yourself. ನೀವು ಹೋಗಿ ಬಿದ್ದರೆ, ಬಲೆಗೆ ಬಿದ್ದರೆ ಅವ್ರೇನು ನೀವು ಸಮಸ್ಯೆ ನೀವೇ ಸೃಷ್ಟಿ ಮಾಡ್ತೀರಾ, ಬೀಳ್ಬೇಡಿ, ಬಲೆಗೆ ಬೀಳ್ಬೇಡಿ ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ. When the lawyer said there are allegations judges are also involved in honey trap, take care of themselves. ಅವರನ್ನ ಅವ್ರು ಕೇರ್ ಮಾಡ್ಕೋತಾರೆ, ನೀವು ಯಾಕೆ ಕೇರ್ ಮಾಡ್ತೀರಾ? ಜಡ್ಜ್ಗಳು ಸಿಕ್ಕಾಕೊಂಡಿದಾರಾ, ಅವರು ಕೇರ್ ಮಾಡ್ಕೋತಾರೆ, ನೀವು ಯಾಕೆ ಕೇರ್ ಮಾಡ್ತೀರಾ, ಬಿಡಿ ಅಂತ ಹೇಳುತ್ತೆ. The plea filed by Jharkhand resident Binay Kumar Singh ಅಂತ ಕೇಳ್ತಾರೆ ಇವರು. ಇಂಡಿಪೆಂಡೆಂಟ್ ಪ್ರೋಬ್ ಅಂತ ಕೇಳಿದ್ರು ಇವರು. ಈ CBI ತನಿಖೆ ಆಗಬೇಕು, SIT ತನಿಖೆ ಆಗಬೇಕು ಅಂತ ಹೇಳಿ. ಸೊ ಈ ಒಂದು ತೀರ್ಪು ಬಂದಿರೋದು ಬಹುಶಃ ಕರ್ನಾಟಕದ ರಾಜಕಾರಣಿಗಳಿಗೆ ಬ್ಯಾಡಗಿ ಮೆಣಸಿನಕಾಯಿ ಹಾಕಿ ಹಚ್ಚಿದಂಗಾಗುತ್ತೆ. KN ರಾಜಣ್ಣಂಗೆ, ಪರಮೇಶ್ವರ್ಗೆ. ಪರಮೇಶ್ವರ್ ಇದು ಮುಂದೆ ಹೇಳ್ತೀನಿ ಇವ್ರಿಗೆ ಏನೇನೋ ನಾಟಕ ಆಡ್ತಾ ಇದ್ದಾರೆ ಅಂತ. ಈ ಮೊದಲು ಸುಪ್ರೀಂ ಕೋರ್ಟ್ ಮುಗಿಸ್ಬಿಡ್ತೀನಿ. ಲಾಸ್ಟ್ ವೀಕ್ ಏನು cooperation minister KN Rajanna alleged that 48 people have fallen victim to honey traps. 48 ಜನ ಫಾಲ್ ಆಗಿದ್ದಾರೆ ಇದಕ್ಕೆ, ಬಲೆಗೆ ಬಿದ್ದಿದ್ದಾರೆ ಈ ಸೌಂದರ್ಯದ ಬಲೆಗೆ, ಸುಂದರಿಯರ ಬಲೆಗೆ. Observes videos have been circulated. The Congress MLA claim that the list was across party, including state and national leaders. ಅದಕ್ಕೆ they are very serious and troubling allegations made by the floor Karnataka state legislator that a person aspiring to be the chief minister of Karnataka, ಯಾರೋ ಒಬ್ಬರು ಮುಖ್ಯಮಂತ್ರಿ ಆಗಬೇಕು ಅಂತ ಅನ್ಕೊಂಡಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ, ಅವರು ಮುಖ್ಯಮಂತ್ರಿ ಆಗೋಕ್ಕೋಸ್ಕರ ಎಲ್ಲರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ಅವರು ಇದೆಲ್ಲವನ್ನು ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ ಅರ್ಜಿದಾರರು. Successful honey in trapping several persons, among whom are judges. The allegations have been made by a sitting minister who was claimed himself to be victim, thereby lending credibility to the serious allegations. Not only that, another minister of the government has to only echoed the allegations made by the minister. ಇನ್ನೊಬ್ರು ಅದನ್ನು ಎತ್ತಿಡಿದಿದ್ದಾರೆ. Rather alleged that scale and proportion of the proportion of scandal is at least 10 times than that currently visible. ಏನು ಹೇಳ್ತಾ ಇದ್ದಾರೆ, ಅದಕ್ಕೆ 10 ಪಟ್ಟು ಅದು ಜಾಸ್ತಿ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಇದರಿಂದ ಇದನ್ನೆಲ್ಲವನ್ನು ಕೇಳಿಸ್ಕೊಂಡಂತ ಕೋರ್ಟ್ ಕೊನೆಗೆ ಹೇಳಿದೆ ಅಂತ, ನಿಮ್ಗೆ ಯಾಕೆ ಇದು ಬಿಟ್ಟು ಮತ್ತೆ ನಮ್ಮ ಸಮಯನ ವೇಸ್ಟ್ ಮಾಡಬೇಡಿ, ಇದು political nonsense, ನಿಮ್ಮ political nonsense ಎಲ್ಲ ಸುಪ್ರೀಂ ಕೋರ್ಟ್ ತರಬೇಡಿ, CBI ತನಿಖೆ ಏನಿಲ್ಲ, ನಿಮ್ಮ ಅರ್ಜಿನ ತಿರಸ್ಕರಿಸ್ತೀನಿ ಹೋಗಿ ಅಂತ ಹೇಳುತ್ತೆ. ಇದು ಸುಪ್ರೀಂ ಕೋರ್ಟ್ ಕರ್ನಾಟಕದ ಹನಿ ಟ್ರ್ಯಾಪ್ಗೆ ಕೊಟ್ಟಿರ್ತಕ್ಕಂಥ ತೀರ್ಪು. ಇಲ್ಲಿ ನಾವಿಲ್ಲಿ ಗಮನಿಸಬೇಕಾದದ್ದು ವೀಕ್ಷಕರೇ, ಇಲ್ಲಿ ಈ ಅಬ್ಸರ್ವೇಷನ್ ಸುಪ್ರೀಂ ಕೋರ್ಟ್ ಹೇಳ್ತು, ಮರ್ಯಾದೆ ಇಡೀ ರಾಜ್ಯದ ಮರ್ಯಾದೆನ ಈಗ ಅಲ್ಲಿ ಸುಪ್ರೀಂ ಕೋರ್ಟ್ ಅದು ತೆಗೆದಿದೆ. ಇಲ್ಲಿ ನಾವು ಗಮನಿಸಬೇಕಾದೇನಂತಂದ್ರೆ KN Rajanna ದೊಂಬರಾಟ, ಏನು ದೊಂಬರಾಟ ಆಡ್ತಾ ಇದ್ರು, ನನಗೆ ನಾನು ಟ್ರ್ಯಾಪ್ ಆದೆ, ನಾನು ಟ್ರ್ಯಾಪ್ ಆದೆ, ನಾನು ಟ್ರ್ಯಾಪ್ ಆದೆ ಅಂಥೇಳಿ. ಹಿಂದೆ ಒಂದು ಕಾಶಿನಾಥ್ ಸಿನಿಮಾದ ಹಾಡು ಬರ್ತಿತ್ತು, ನಾನು ಸೇಲಾದೆ ಅಮ್ಮ, ನಾನು ಸೇಲಾದೆ ಅಮ್ಮ ಅಂಥೇಳಿ ಅದೇ ಥರ ಇಲ್ಲಿ ಇವರು ನಾನು ಟ್ರ್ಯಾಪ್ ಆದೆ, ನಾನು ಟ್ರ್ಯಾಪ್ ಆದೆ ಅಂತ ಹೇಳ್ತಾ ಇದ್ರು. ನಾನು 2 ಸಲ ಟ್ರ್ಯಾಪ್ ಮಾಡೋಕೆ ಬಂದರೆ, 2 ಸಲ ಟ್ರ್ಯಾಪ್ ಮಾಡಿ ಬಂದರೆ ನಾನು ಸಿಕ್ಕಾಕೊಳ್ಳಿಲ್ಲ. ಆದರೆ 48 ಜನ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. 48 ಜನ ಇವ್ರು ಬಂದು ಕಂಪ್ಲೇಂಟ್ ಕೊಟ್ಟಿದ್ರಾ, ಇವ್ರು ಬಂದು ಹೇಳಿದ್ರ? ಮತ್ತು ಅದರಲ್ಲಿ ಜಡ್ಜಸ್ಗಳು ಇದ್ದಾರೆ ಅಂತ ಕೂಡ ಹೇಳಿದರು. ಈ ಎಲ್ಲ ಜಡ್ಜಸ್ಗಳು ಇದ್ದಾರೆ ಅಂತ ಹೇಳೋದಕ್ಕೆ ಇವ್ರಿಗೆ ಏನು ಸಾಕ್ಷಿ ಇತ್ತು? ಇದೆಲ್ಲವನ್ನು ಕೂಡ ಜೊತೆಗೆ ಯತ್ನಾಳ್ ಅವರನ್ನ ಬಳಸ್ಕೊಂಡು ಈ ಒಂದು ಟ್ರ್ಯಾಪನ್ನು ಹೆಣಿಲಾಯಿತು ಅನ್ನೋದು ಒಂದು ಪ್ರಮುಖ ಆರೋಪ. ಇದನ್ನ ಕುರಿತಂತೆ ಏನು ಆರ್ ಅಶೋಕ್, ವಿಜಯೇಂದ್ರ ಇವರೆಲ್ಲ ಇದನ್ನ ದೊಡ್ಡ ಮಟ್ಟದಲ್ಲಿ ಹೇಳಿದ್ರು. ಹಾಗೆ ಇವತ್ತು ಮುಖ್ಯಮಂತ್ರಿಗಳ ಮಗ ಏನು ಪುತ್ರ ಯತೀಂದ್ರ ಕೂಡ ಇವತ್ತು ಈ ಹನಿ ಟ್ರ್ಯಾಪ್ ಸೌಂದರ್ಯದ ಬಲೆಯನ್ನು ಕೂಡ ಹೆಣಿತಾ ಇದ್ದಾರೆ. ಅವರು ಕೂಡ ಇವತ್ತು ಇದು ಮಾತನಾಡಿದ್ದಾರೆ. ಏನು ಅಂತಂದ್ರೆ ಬಹಳ ಜನ ಇದರಲ್ಲಿ ಟ್ರ್ಯಾಪ್ ಅಲ್ಲಿ ಇದ್ದಾರೆ ಅಂತ ಹೇಳಾಗ ಇದು ಏನು ತನಿಖೆ ಆಗಬೇಕು, ಇದೆಲ್ಲ ತನಿಖೆ ಆಗಬೇಕು ಅಂತ ಕೂಡ ಅವರು ಹೇಳ್ತಾರೆ. ಮತ್ತೆ ವಿರೋಧ ಪಕ್ಷದವ್ರನ್ನು ಕೂಡ, ವಿರೋಧ ಪಕ್ಷದಲ್ಲೇ ಬಿಜೆಪಿಯಲ್ಲೇ ಈ ರೀತಿಯ ದೊಡ್ಡ ಟ್ರ್ಯಾಪ್ ಇದೆ, ಅಲ್ಲೇ ಅತಿ ಹೆಚ್ಚು 17 ಜನರನ್ನ ಈ ರೀತಿಯ ಮಾಡಿಟ್ಕೊಂಡು ವಿಡಿಯೋಗಳನ್ನ ಮಾಡಿಟ್ಕೊಂಡು ಅಲ್ಲಿ ಅದನ್ನ ಅವರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು, ಅದು ಬಿಜೆಪಿಯಲ್ಲೇ ಇರೋದು ಅಂತ ಕೂಡ ಆ ಕಡೆಗೆ ಗನ್ನನ್ನು ಆ ಕಡೆ ತಿರುಗಿಸ್ತಾರೆ. ಸೊ ಇಲ್ಲಿ ಯತೀಂದ್ರ ಏನ್ ಹೇಳಿ, ವಿಜಯೇಂದ್ರ ಏನ್ ಹೇಳಿ, ಆರ್ ಅಶೋಕ್ ಏನ್ ಹೇಳಿ, ಕೊನೆಗೆ ನಾವು ಸುಪ್ರೀಂ ಕೋರ್ಟ್ನ ಮಾತನ್ನು ನಾವು ಪರಿಗಣಿಸೋದಾದ್ರೆ ಸುಪ್ರೀಂ ಕೋರ್ಟ್ ಇಂದ political nonsense, exactly right word. Honey trap ಅಂದ್ರೆ ಏನು ಅಂದ್ರೆ political nonsense. ಈಗ ಯಾರೋ ಮುಖ್ಯಮಂತ್ರಿ ಆಕಾಂಕ್ಷಿ ಹೆಣಿತಾ ಇದ್ದಾರೆ, ಸೌಂದರ್ಯದ ಬಲೆಯನ್ನ ಹೆಣಿತಾ ಇದ್ದಾರೆ ಅಂತಂದ್ರೆ ಸುಂದರಿಯರನ್ನ ಬಿಟ್ಟು ಚೂ ಬಿಟ್ಟು ಆ ಸುಂದರಿಯರನ್ನ ಆ ಸೌಂದರ್ಯ ಸವಿಬೇಕಾದ್ರೆ ಅದನ್ನು ವಿಡಿಯೋ ಮಾಡಿ ಇಟ್ಕೊಂಡು ಅದನ್ನ ನಾವು ಬಹಿರಂಗಪಡಿಸ್ತೀವಿ ಅಂತ ಹೇಳ್ತಕ್ಕಂಥದ್ದು ಹನಿ ಟ್ರ್ಯಾಪ್, ಸುಂದರಿಯರ ಬಲೆ. ಇದನ್ನ ನಾವು ಏನು ಸುಪ್ರೀಂ ಕೋರ್ಟ್ ಕಟ್ತಕ್ಕಂಥ ಇದು political nonsense, ಇದನ್ನ ನ್ಯಾಯಾಲಯಕ್ಕೆ ತರಬೇಡಿ, ಇದು ತನಿಖೆ ಅವೆಲ್ಲ ಮಾಡೋಕ್ಕಾಗಲ್ಲ ಅಂತೇಳಿ ಅರ್ಜಿಯನ್ನ ಒಂದು ವಜಾ ಮಾಡಿದೆ. ಈಗ ಇಲ್ಲಿ ರಾಜ್ಯದಲ್ಲಿ ಗಮನಿಸಬೇಕಾಗಿರೋದು ಏನಂತಂದ್ರೆ, ರಾಜಣ್ಣ ನೋಡಿ ಇದುವರೆಗೂ ಎಲ್ಲೂ ಅಧಿಕೃತ ದೂರನ್ನು ಕೊಟ್ಟಿಲ್ಲ. ಯಾರಿಗೆ ADGP ಕೊಟ್ಟ, DGP ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? ಮುಖ್ಯಮಂತ್ರಿ ಕೇಳಿದ್ರು ನನ್ನ, ಇನ್ನೂ ಯಾಕೆ ದೂರು ಕೊಟ್ಟಿಲ್ಲ ಅಂತ ಕೇಳಿದ್ರು ಮುಖ್ಯಮಂತ್ರಿ, ನಾನು ಇನ್ನೂ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಯಾಕೆ ಮುಹೂರ್ತ ಹುಡುಕ್ತಾ ಇದ್ದಾರಾ? ಅಮಾವಾಸ್ಯೆ ಬರ್ಬೇಕಾ, ಹುಣ್ಣಿಮೆ ಬರ್ಬೇಕಾ, ಏನು ಬರ್ಬೇಕು ಅದಕ್ಕೆ? ಯಾವ ಮುಹೂರ್ತ ಬರ್ಬೇಕು ಇದಕ್ಕೆ? ಯಾವ ಮುಹೂರ್ತ ಬರಬೇಕು ಅಂದರೆ ರಾಜಣ್ಣ ಅವರ ದೊಂಬರಾಟ, ರಾಜಣ್ಣ ಅವರು ಮತ್ತು BJP ಅವ್ರ ಜೊತೆ ಸೇರ್ಕೊಂಡು ಆಡ್ತಾ ಇರ್ತಕ್ಕಂಥ ದೊಂಬರಾಟ. ಯಾರನ್ನ ಇಲ್ಲಿ ಮತ್ತೆ DK Shivakumar ಬಗ್ಗೆ ಸಂಬಂಧಪಟ್ಟ ಹೇಳಿದಾಗೆ ಯತೀಂದ್ರ ಕೂಡ ಹೇಳ್ತಾರೆ ಆ ರೀತಿಯ ಯಾವುದೇ ಒಂದು ಬೆಳವಣಿಗೆಗಳು ನಡೆದಿಲ್ಲ ಅಂತ ಹೇಳಿ DK Shivakumar ಪರ ಅವರೇ ಮಾತನಾಡ್ತಾರೆ. ಸೊ ಇಲ್ಲಿ ಈ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಗಮನಿಸತಕ್ಕದ್ದು, ಈ ಒಂದು KN Rajanna ಆರೋಪ ಮಾಡಿದ್ದು, ಸಿದ್ದರಾಮಯ್ಯನವರು ಅವರಿಗೆ ಹೇಳಿದ್ದು ತನಿಖೆ ಮಾಡಿ ಅಂತ ಹೇಳಿದ್ದು, ನಿನ್ನೆ ಸಂಜೆ ನಾನು ಸಂಜೆ ಒಳಗೆ ದೂರು ಕೊಡ್ತೀನಿ ಅಂತ ಹೇಳಿ ಮೆಮೊರಾಂಡಮ್ ಕೊಟ್ರಂತೆ. ಮೆಮೊರಾಂಡಮ್ ಅಂದ್ರೆ ಏನು ನನಗೆ ಗೊತ್ತಿಲ್ಲ. ಮೆಮೊರಾಂಡಮ್, ಒಬ್ಬ ಸಚಿವ ನನ್ನ ಮೇಲೆ ಹನಿ ಟ್ರ್ಯಾಪ್ ಹಾಕಿದೆ, ನನಗೆ ಜೀನ್ಸ್ ಹಾಕ್ಕೊಂಡಿದ್ದವಳು ನೋಡಿ, ಅವ್ರ ಬಟ್ಟೆನೂ ನೆನಪಿಸ್ಕೊಂಡಿದ್ದವ್ರೆ, ಬಟ್ಟೆನೂ ನೆನಪಿಸ್ಕೊಂಡವ್ರೆ, ಅವಳು ಎತ್ತರ ಉದ್ದ ನೆನಪಿಸ್ಕೊಂಡಿಟ್ಕೊಂಡವ್ರೆ, ಮತ್ತು ಬಹುಶಃ ಅವಳು ಯಾವ ಸೆಂಟ್ ಹಾಕೊಂಬಂದಿದ್ಲು ಅನ್ನೋದು ಗೊತ್ತಿರುತ್ತೆ ಅವ್ರಿಗೆ ಪಾಪ, ಅದಲ್ವಾ? ಸೊ ಅದು ಹನಿ ಟ್ರ್ಯಾಪ್ ಅಂದರೆ. ಸೊ ಅಷ್ಟು ಚೆನ್ನಾಗಿ ಅವ್ರಿಗೆ ಗೊತ್ತಿದೆ, 2 ಬಾರಿ ಬಂದಿದ್ರು ಅಂತ ಹೇಳಿ. ಸೊ ಇಂತಹ ಒಂದು ಕೇಸನ್ನು ಇವತ್ತು ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ಅಂದರೆ ನಿಜವಾದ ರೈಟ್ ವರ್ಡನ್ನು ಯೂಸ್ ಮಾಡಿದೆ, political nonsense. ಈ ಪೊಲಿಟಿಷಿಯನ್ಸ್ ಯಾರು ಅಂದರೆ ನಾನ್ಸೆನ್ಸ್ ಪೀಪಲ್, ಒಂದು ನಾನ್ಸೆನ್ಸ್ ಪೀಪಲ್. ಇವತ್ತು ಇಡೀ ರಾಜ್ಯವನ್ನು, ಇಡೀ ದೇಶವನ್ನು ನಗೆಪಾಟ್ಲಿಗೆ ಈಡು ಮಾಡ್ತಾ ಇದ್ದಾರೆ. ಈ ನಗೆಪಾಟ್ಲಿಗೆ ಈಡು ಮಾಡ್ತಾ ರಾಜ್ಯದಲ್ಲಿ ಇಡೀ ಅಧಿಕಾರದ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ. ವಿರೋಧ ಪಕ್ಷ ಆಗಿರ್ಬೋದು, ವಿರೋಧ ಪಕ್ಷ ಬಿಜೆಪಿ ಯಾವ ಕೆಲಸನ ಮಾಡ್ತಾ ಇಲ್ಲ. ಕರ್ನಾಟಕ ಸರ್ಕಾರವನ್ನ ಅದರ ತಪ್ಪುಗಳನ್ನ ಹಿಡಿದು ಕೇಳ್ತಕ್ಕಂಥ ಕೆಲಸವನ್ನೇ ಮಾಡ್ತಾ ಇಲ್ಲ. ಅದಕ್ಕೆ ಕೆಲಸ ಮಾಡೋಕೆ ಗೊತ್ತಿಲ್ಲ. ಇನ್ನು ಹಾಗಾಗಿ ವಿರೋಧ ಪಕ್ಷ ಡಮ್ಮಿ ಆಗಿರೋದ್ರಿಂದ ಕಾಂಗ್ರೆಸ್ಲಿ ಇವತ್ತು ಆಟ ಆಡ್ಕೊಂಡು ಕಾಲ ಕಳೀತಾ ಇದ್ದಾರೆ. ಹನಿ ಟ್ರ್ಯಾಪು, ಸುಂದರಿಯರ ಬಲೆ, ಸುಂದರಿಯರು, ಆ ಪಲ್ಲಂಗ, ಮಂಚ ಮುರಿಯೋದು, ಇದ್ರ ಬಗ್ಗೆನೇ ಮಾತಾಡ್ತಾ ಕಾಲ ಕಳೀತಾ ಇದ್ದಾರೆ. ಅವ್ರಿಗೂ ಕೂಡ ಹೇಳೋರಿಲ್ಲ, ಇವ್ರಿಗೂ ಕೇಳೋರಿಲ್ಲ. ಸೊ ಇವತ್ತು ನಮ್ಮ ರಾಜ್ಯದ ಸ್ಥಿತಿ ಹೇಗಾಗಿದೆ ಅಂತಂದರೆ, ಇವತ್ತು ನಾನು ಬೆಳಗ್ಗೆ ಒಬ್ಬರು ದಿನ ನಾನು ಹೋಗಿ ಕಾಫಿ ಕುಡಿಯುವಂಥ ಹೋಟ್ಲು ಮ್ಯಾನೇಜರ್ ನಂಗೆ ಮಾತಾಡ್ತಾಯಿದ್ರು, ಅಪ್ಪ ಅಪ್ಪ ಹನಿ ಟ್ರ್ಯಾಪ್ ಅಂದ್ರೆ ಏನು ಅಂತ ಹೇಳಿ. 9ನೇ ಕ್ಲಾಸ್ ಓದ್ತಾ ಇರ್ತಕ್ಕಂಥ ಹುಡುಗ ಹನಿ ಟ್ರ್ಯಾಪ್ ಅಂದ್ರೆ ಏನು ಅಂತ ಕೇಳ್ತಾನೆ. ಸೊ ಈಗ ಆ ತಂದೆ ಇವತ್ತು ದಿನ ಇಡೀ ಆಲ್ಮೋಸ್ಟ್ 8-10 ದಿನಗಳಿಂದ ನಾವು ಈ ಚರ್ಚೆ ನಡೀತಾ ಇದೆ. ಆ ತಂದೆ ತನ್ನ ಮಗನಿಗೆ 8-9ನೇ ಕ್ಲಾಸ್ ಓದ್ತಾ ಇರ್ತಕ್ಕಂಥ ಮಗನಿಗೆ ಹನಿ ಟ್ರ್ಯಾಪ್ ಅಂದ್ರೆ ಏನು ಹೇಳ್ತಾನೆ? ಏನು ಹೇಳಕ್ ಸಾಧ್ಯ ಇದನ್ನ? ಅಂದರೆ ನಾವು ಇವತ್ತು ಇಡೀ ರಾಜ್ಯದ ಜನತೆಗೆ, ಮಕ್ಕಳಿಗೆ, ಮುಂದಿನ ಭವಿಷ್ಯದ ಪೀಳಿಗೆಗೆ ನಾವೇನು ತೋರಿಸ್ತಾ ಇದೀವಿ? ಹನಿ ಟ್ರ್ಯಾಪ್. ಕರ್ನಾಟಕ ಅಂತಂದರೆ ಹನಿ ಟ್ರ್ಯಾಪ್ ಅಂತ ತೋರಿಸ್ತಾ ಇದೀವಿ. ಇವತ್ತು ಆ ತಂದೆಗೆ ನಾವು ಹೇಳಬೇಕು, ಏನು ಹೇಳಬೇಕು? ಆತ ಅವ್ರು ಹೇಳಿದ್ರು, 8ನೇ ಕ್ಲಾಸ್ 9ನೇ ಕ್ಲಾಸ್ ಪರೀಕ್ಷೆ ಬರೀತಾ ಇದೆಯಪ್ಪ, ಪರೀಕ್ಷೆ ಬರೆದು ಮುಗಿಸ್ಬಾ, ಆಮೇಲೆ ನಾನು ನಿಂಗೆ ಹೇಳ್ತೀನಿ ಅಂತ ಹೇಳಿದ್ರಂತೆ. ಅಂದರೆ ಅವ್ರು ಹೇಳ್ತಾರೆ, ನಾವು ತಲೆ ತಗ್ಸೋಂಗಾಗಿದೆ ಇವತ್ತು ನಮ್ಮ ರಾಜ್ಯದಲ್ಲಿ, ಏನು ಉತ್ತರ ಕೊಡೋದವ್ರಿಗೆ ಅಂತೇಳಿ. ಸೊ ಇದು ಯಾವ ರಾಜ್ಯದಲ್ಲಿ ಅದೇ ರಾಜಕಾರಣಿಗಳಿಗೆ ಒಂದು ಬದ್ಧತೆ ಇಲ್ವೋ, ಪ್ರಜಾಪ್ರಭುತ್ವದ ಬಗ್ಗೆ ಒಂದು ಗೌರವ ಇಲ್ವೋ, ಪ್ರಜಾಪ್ರಭುತ್ವದ ಒಂದು ಪಾಲನೆ ಮಾಡ್ತಾ ಇಲ್ವೋ, ಅವರು ಇವತ್ತು ನಾನ್ ಸೆನ್ಸ್ ಪೀಪಲ್ ಆಗಿದ್ದಾರೆ. ಇದನ್ನೇ ಸುಪ್ರೀಂ ಕೋರ್ಟ್ ಹೇಳಿದ್ದು political nonsense. ಈ ಪೊಲಿಟಿಕಲ್ ನಾನ್ಸೆನ್ಸ್ನ ತೋರಿಸ್ತಾ ಇರ್ತಕ್ಕಂಥ ಮೀಡಿಯಾ ಇವತ್ತು ನಾನು ಕ್ರಿಟಿಕಲ್ ಆಗಿ ಮಾತಾಡ್ತಾ ಇದ್ದೀನಿ, ಕ್ರಿಟಿಕಲ್ ಆಗಿ ಹೇಳ್ತಾ ಇದ್ದೀನಿ. ಇದನ್ನು ಯಾವುದೇ ಮೀಡಿಯಾ ಕೂಡ ಹೇಳಲ್ಲ. ಇದು political nonsense. ಇವರು ಒಂದು ತಮ್ಮ ದೊಂಬರಾಟವನ್ನು ನೋಡ್ಬೇಕು. ಇನ್ನೊಂದು ದೊಂಬರಾಟ ಆಡಿದ್ದು ಏನು ಅಂದರೆ, ವಿಧಾನ ಪರಿಷತ್ನ ಸಭಾಪತಿ, ಏನವರ ಹೆಸರು, ಸಭಾಪತಿ ಬಸವರಾಜ್ ಹೊರಟ್ಟಿ. ಬಸವರಾಜ್ ಹೊರಟ್ಟಿ ರಾಜೀನಾಮೆ ಪತ್ರ ಬರೀತಾರೆ. ಏನಂದ್ರೆ ಆ ಪಾರ್ಟಿ ರಾಜೀನಾಮೆ ಪತ್ರ ಬರೆದು ಏನು ಮಹಾಸ್ವಾಮಿಗಳು ಸೈನೇ ಹಾಕಲ್ಲ, ಸೈನ್ ಹಾಕದೆ ಪತ್ರವನ್ನ ಪಬ್ಲಿಕ್ ಮಾಡ್ತಾರೆ. ಓ, ಯಾರೋ ತಗೊಂಡು ಹಾಕ್ಬಿಟ್ರು. ನನ್ನ ರಾಜೀನಾಮೆ ಪತ್ರನ, ಒಬ್ಬ ಸಭಾಪತಿಯ ರಾಜೀನಾಮೆ ಪತ್ರವನ್ನ ಬೇರೆ ಯಾರೋ ತಗೊಂಡು ವೈರಲ್ ಮಾಡಕ್ ಸಾಧ್ಯವಾ? ಏನ್ರಿ, ಎಂತ ನಾನ್ ಸೆನ್ಸ್ ಅಲ್ವಾ ಇದೇ? ಇದನ್ನೇ ಹೇಳಿದ್ದು ಸುಪ್ರೀಂ ಕೋರ್ಟ್ political nonsense ಅಂತೇಳಿ. ಸೊ ಇನ್ಕ್ಲೂಡಿಂಗ್ ಬಸವರಾಜ್ ಹೊರಟ್ಟಿ, ಅಯ್ಯೋ ನೋಡಿ ಎಷ್ಟೊಂದು ಮಾನ ಮರ್ಯಾದೆ ಹೊಟ್ಟೋಯ್ತು, ನಾನು ಪೊಲಿಟಿಕ್ ನಾನು ರಾಜೀನಾಮೆ ಕೊಟ್ಬಿಡ್ತೀನಿ. ಕೊಟ್ಟು ಹೋಗಬೇಕು, ತೊಲಗಬೇಕು. ನಿಮ್ಮ ಕೈಲಿ ಯೋಗ್ಯತೆಗೆ ನೀವು ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಅಂಥ ವಿಷಯಗಳು ಇವತ್ತು ಒಬ್ಬ 8ನೇ ಕ್ಲಾಸ್ 9ನೇ ಕ್ಲಾಸ್ ಮಕ್ಕಳು ತಮ್ಮ ತಂದೆ ತಾಯಿಗಳನ್ನು ಕೇಳ್ತಾ ಇದ್ದಾರೆ, ಹನಿ ಟ್ರ್ಯಾಪ್ ಅಂದ್ರೇನು ಅಂತ ಹೇಳಿ. ಸಿದ್ದರಾಮಯ್ಯನವರೇ, DK Shivakumar ಅವರೇ, KN Rajanna ಅವರೇ, ಪರಮೇಶ್ವರ್ ಅವರೇ, ದಯವಿಟ್ಟು ನಮ್ಮ ಏನು ಮಕ್ಕಳಿಗೆ 8ನೇ ಕ್ಲಾಸ್ 9ನೇ ಕ್ಲಾಸ್ 10ನೇ ಕ್ಲಾಸ್ ಓದ್ತಾ ಇರೋ ಮಕ್ಕಳಿಗೆ ದಯವಿಟ್ಟು ಇವತ್ತು ನೀವು ಉತ್ತರ ಕೊಡಬೇಕು. ಹನಿ ಟ್ರ್ಯಾಪ್ ಅಂದ್ರೇನು? ಸಿದ್ದರಾಮಯ್ಯನವರೇ ಸದನದಲ್ಲಿ ಕೂತ್ಕೊಂಡು ಆಗಮ ಸಂಧಿ, ಸವರ್ಣ ದೀರ್ಘ ಸಂಧಿ, ಸಂಧಿ ಸಂಧಿ ಗುಂದಿ ಕತೆ ಹೇಳ್ತಾ ಇರ್ತೀರಲ್ಲ, ಇವತ್ತು ಹೇಳಿ ಈ ಸಂಧಿ ಕತೆ ಏನು ಅಂತ ಹೇಳಿ. ಮಕ್ಕಳು ಕೇಳ್ತಾ ಇದ್ದಾರೆ, ಹನಿ ಟ್ರ್ಯಾಪ್ ಅಂದ್ರೇನು, ಹನಿ ಟ್ರ್ಯಾಪ್ ಅಂದ್ರೇನು ಮಕ್ಕಳಿಗೆ ಅರ್ಥ ಮಾಡಿಸಿ. ಇದು political nonsense. ಕೊನೆಗೆ ಯಾವ ಕಾಲು ಬಂದು ನಿಂತ್ಕೊಂಡ್ರಿ ಅಂದರೆ ನಿಮ್ಮನ್ನ ಸುಪ್ರೀಂ ಕೋರ್ಟ್ ನಿಮ್ಮನ್ನ ನಾನ್ ಸೆನ್ಸ್ ಪೀಪಲ್ ಅಂತ ಹೇಳೋ ಮಟ್ಟಕ್ಕೆ ಬಂತು. ಸೊ ಇದ್ರ ಬಗ್ಗೆ ಇನ್ನೂ ಸಾಕಷ್ಟು ಅಪ್ಡೇಟ್ಗಳನ್ನು ಕೊಡ್ತೀನಿ ಸಂಜೆ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮ ನಡ್ಸೋಕ್ಕೂ ಕೂಡ ನಮಗೆ ನಿಮ್ಮೆಲ್ಲರ ಪ್ರೀತಿಯ ನರೇಂದ್ರ ಮೋದಿ ಇವತ್ತು ಒಂದು ಕಾನೂನು ತಂದಿದ್ದಾರೆ. ಏನು ಅಂತಂದರೆ, ನಾವು ಯಾವುದಾದ್ರೂ ವ್ಯಕ್ತಿಯ ಹೆಸರನ್ನ ನಾನು ಹೇಳಿ ಸುದ್ದಿ ಮಾಡಿದ್ರೆ, ನಮ್ಮಂಥ ಮೀಡಿಯಾಗಳು ಸುದ್ದಿ ಮಾಡಿದ್ರೆ, ಅಥವಾ ಅದನ್ನು ಏನಾದ್ರು ಅವ್ರ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆ ಕೊಟ್ಟರೆ ನಮ್ಮ ಮೇಲೆ 500 ಕೋಟಿ ರೂಪಾಯಿ, 500 ಕೋಟಿ ರೂಪಾಯಿ ದಂಡ ಹಾಕ್ತಾರಂತೆ. 500 ಕೋಟಿ ರೂಪಾಯಿ ನಾವು ದಂಡ ಕಟ್ಟಕ್ಕಾಗಲ್ಲ ಅಂದರೆ 50 ವರ್ಷ ಜೈಲು ಶಿಕ್ಷೆ ಅಂತೆ. ಇದು ಏನಂತೀರಾ? ಇದು ಪ್ರಜಾಪ್ರಭುತ್ವನ, ಸರ್ವಾಧಿಕಾರನ, ಇದೇನಿದು ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಮತ್ತು ಈ ಒಂದು ಬಿಲ್ ಏನು ಒಂದು ಈ ಹೊಸ ಬಿಲ್ ತಂದಿದ್ದಾರೆ, ಆ ಬಿಲ್ ಬಗ್ಗೆ ಇನ್ನೊಂದು ಸಂಜೆ ನೀವು ವಿಶೇಷವಾಗಿ ಮಾತನಾಡ್ತೀನಿ. ಅಲ್ಲಿವರೆಗೂ ಆ ಕಾರ್ಯಕ್ರಮ ತಪ್ಪದೇ ನೋಡಿ. ಮತ್ತೆ ನಮ್ಮ ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮ ನಡ್ಸಕ್ಕೆ ಬಿಟ್ಟರೆ ಈ ದೇಶದಲ್ಲಿ. ನಮಸ್ಕಾರ.